ಕನ್ನಡಿಗರ number one choice Kannada matrimony.
ಬೆಳಗ್ಗೆ ಯೇಸು ಅನ್ನೋರು ನಮ್ಮ ಗ್ರಾಮದವರು, ಅವ್ರು ಫೋನ್ ಮಾಡಿ ಈ ಥರ ಏನೋ ಸ್ವಲ್ಪ ಏಟಾಗಿದೆ ಬಂದು ನೋಡಿ ಅಂದರು.
ಯಾರಿಗೆ?
ಈ ಸತ್ತೋದ ಅಜ್ಜನಿಗೆ. ನಾನು ಬಂದು ನೋಡೋತ್ತಿಗೆ ಡೆಡ್ ಆಗಿತ್ತು. ಮತ್ತು ಅವರು ಓನರಿಗೆ ಫೋನ್ ಮಾಡಿ, ಮಣಿಕಂಠ ಅಂತ ಇದ್ದಾರೆ ನನ್ನ ಸ್ನೇಹಿತ, ಅವರಿಗೆ ನಾನು ಫೋನ್ ಮಾಡಿ ಹೇಳಿದೆ. ಇಮಿಡಿಯೇಟ್ಲಿ ಬಂದರು, ಪೊಲೀಸ್ಗೆ ಫೋನ್ ಮಾಡಿ ಕರೆಸಿ ಎಲ್ಲ ಮಾಜೂರು ಮಾಡ್ತಾಯಿದ್ದಾರೆ ಪೊಲೀಸ್ಗಳು.
ಅಂದರೆ ಹೆಂಗೆ ಡೆತ್ ಆಗಿದ್ರು, ಏನು?
ಡೆತ್ ಹೆಂಗೆ ಮಾಡಿದ ಅಂದ್ರೆ ಒಳ್ಳೆ ಚೆನ್ನಾಗಿದ್ದರು ಅವರು. ಪಕ್ಕದ ನೀರು ಗೀರೆಲ್ಲ ಬಿಟ್ಕೊಟ್ಟಿದ್ರು, ಮಕ್ಕಳಿಗೆ ತಿಂಡಿ ತೊಗೊಂಡು ಕೊಡ್ತಾರೆ. ಒಳ್ಳೆ ಮುದುಕ, ಒಳ್ಳೆ ನಾವು ನೋಡಿದ ಮಟ್ಟಿಗೆ ಒಳ್ಳೆ ಜನ ಅವರು. ಊರಿಗೆ ಗ್ರಾಮಸ್ಥರಿಂದ ಅಂಗಡಿಯಿಂದ ಹಿಡಿದು ಎಲ್ಲರ ಹತ್ರನೂ ಒಳ್ಳೆ ನಡಿಗೆ ನಡವಳಿಕೆಯಿಂದ ಅವ್ವ ಅಮ್ಮ ಅಕ್ಕ ಅಣ್ಣ ಅಂತ ಕರ್ಕೊಂಡು ಎಲ್ಲರ ಹತ್ರ ಒಳ್ಳೆ ಇದಿತ್ತು, ಬಾಂಧವ್ಯ ಇತ್ತು. ಇವರು ಚೆನ್ನಾಗಿ ಮಾಡಿ ಬರ್ತಾಯಿದ್ರು ಹೋಗ್ತಾಯಿದ್ರು. ಏನಾಗಿದೆ ಗೊತ್ತಿಲ್ಲ. ರಾತ್ರಿ ಬೆಳಗ್ಗೆ ಬಂದು ಬೆಳಗ್ಗೆ ನೋಡೋತ್ತಿಗೆ ಎಂಟು ಗಂಟೆಗೆ ಡೆತ್ ಆಗಿತ್ತು, ಹೊಡೆದಾಕಿದ್ದಾರೆ ಅಂತ ಗೊತ್ತಾಯ್ತು. ಅವನೇ ಒಪ್ಕೊಂಡಿದ್ದಾನಂತೆ,
ಯಾರು?
ತೀರ್ಥಕುಮಾರ್ ಅಂತ, ತೀರ್ಥ ಅಲ್ಲೇ ಮನೆ ಪಕ್ಕದಲ್ಲಿದೆ, ಅವನು ಹೊಡೆದಾಕಿದ್ದಾನಂತೆ.
ಶುಂಠಿ ಹಾಕಿದ್ಯಾರಲ್ಲಿ?
ಶುಂಠಿ ಮಣಿಕಂಠ ಅಂತ.
ಹಾಂ ಹಾಂ ಒಬ್ಬರೇನಾ ಪಾರ್ಟ್ನರ್?
ಪಾರ್ಟ್ನರ್ ಏನಿಲ್ಲ, ಪಾರ್ಟ್ನರ್ ನಾನು ಪಕ್ಕದಲ್ಲಿ
ಕನ್ನಡ ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ.
ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ಇದಕ್ಕಿಂತ ಬೇರೇನ್ ಬೇಕು?
ಕನ್ನಡಿಗರ number one choice Kannada matrimony.
ಹಾಕಿದ್ದೀನಿ, ಅದೇ ದಾರಿ ಎಲ್ಲಿಂದ ನಾನು ಹೋಗ್ಬೇಕು. ನಾನು ಪ್ರತಿದಿನ ಬಂದು ಬೆಳಗ್ಗೆ ಸಂಜೆ ಹೋಗ್ತೀನಿ. ಇವತ್ತು ಬೆಳಗ್ಗೆ ಬರಲಿಕ್ಕೆ ಸ್ವಲ್ಪ ತಡ ಆಯಿತು. ಹೇಳಿದ್ಮೇಲೆ ಅವತ್ತು ಬಂದು ನೋಡಿದೆ ಡೆತ್ ಆಗಿತ್ತು. ಹಾಗೆ ಫೋನ್ ಮಾಡಿ ಮಣಿಕಂಠವ್ರಿಗೆ ಹೇಳಿದೆ. ಮಣಿಕಂಠವ್ರು ಬಂದು ಪೊಲೀಸರಿಗೆ ಇನ್ಫಾರ್ಮೇಷನ್ ಕೊಟ್ಟು ಬಂದು ಎಲ್ಲ ಮಾಜೂರು ಮಾಡ್ತಾಯಿದ್ದಾರೆ. ಪೊಲೀಸ್ಗೆಲ್ಲ ಬಂದಿದ್ದಾರೆ.
ಈ ತೀರ್ಥ ಮತ್ತು ಅವನ ಹೆಂಡತಿ ಅವರು ಹೆಂಗಿದ್ರು ಅವರಿಬ್ಬರು?
ಅವರು ಡೈಲಿ ಜಗಳ ಆಡ್ತಾಯಿದ್ರು.
ಹ್ಞೂ.
ಅದು ಮಾಮೂಲಿ ಪ್ರತಿದಿನ ನಡೀತಾ ಇತ್ತು. ಬೆಳಗ್ಗೆ ಬರೋದು ಚೆನ್ನಾಗಿರ್ತಿದ್ರು, ರಾತ್ರಿ ಇಡೀ ಜಗಳ ಆಡ್ತಿದ್ರು. ಇದು ಮಾಮೂಲಿ ಎರಡು ಮೂರು ದಿನ ನಾನು ಸುಮಾರು ಮಟ್ಟಿಗೆ ಒಂದು ಹತ್ತು ದಿನದಿಂದ ನೋಡ್ತಾ ಇದ್ದೆ, ಹತ್ತು ಹದಿನೈದು ದಿನದಿಂದ ಇದೇ ಒಂದು ವಾರಕ್ಕೆ ಒಂದು ಸರಿ ಜಗಳ ಆಡಿ ಇರ್ತಾರೆ. ನಾನು ಸಮಾಧಾನ ಮಾಡಿ ಹೋಗ್ತಿದ್ದೆ. ನಿನ್ನೆ ಬರಲಿಲ್ಲ ನಾನು. ಅದು ಏನಾಯಿತು ಗೊತ್ತಿಲ್ಲ. ಬೆಳಗ್ಗೆ ಬಂದು ನೋಡೋದಕ್ಕೆ ಡೆತ್ ಆಗಿತ್ತು ಅಷ್ಟೆ.
ಕೇಸ್ ಏನಾಗಿತ್ತಾ ಮೊದಲು?
ಇಲ್ಲಪ್ಪ, ಏನಾಗಿ ಆ ಥರ ಏನಾಗಿಲ್ಲ.
ಹಾಂ, ಅವರು ಆ್ಯಕ್ಚುಲಿ ಏನಾಗಬೇಕು ಆ ಲೇಡಿ ಅವ್ರಿಗೆ?
ಲೇಡಿ ಅವರು ಹೆಂಡತಿ ಅಂತ ಹೇಳ್ತಾ ಇದ್ದಾರೆ ಗ್ರಾಮಸ್ಥರು. ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನಾವು ಬಂದು ಹೋಗ್ತಿದ್ದೆ, ಪ್ರತಿದಿನ ಬಂದು ಹೋಗ್ತಿದ್ದೆ. ಆದರೆ ಅವ್ರು ಗಂಡ ಅಂತ ತಿಳ್ಕೊಂಡಿದ್ದೆ. ಏನೋ ಅವರು ಸಂಬಂಧಿ ಆಗ್ಬೇಕಂತೆ, ಸ್ವಂತ ಚಿಕ್ಕ ಮಕ್ಕ ಆಗ್ಬೇಕಂತ ಹೇಳ್ತಿದ್ದಾರೆ ಕೆಲವರು. ಒಂದು ಮ ಎರಡು ಮೂರು ಮಕ್ಕಳು ಇದೆ.
ಅವನ ಮೂಲ ಊರು ಎಲ್ಲಿ ತೀರ್ಥ ಒಂದು?
ತೀರ್ಥದ ಇದೆ ಅವರು ಬಸವನಲ್ಲಿ.
ಜಾ ಮನೆ ಜಾಗ ಎಲ್ಲ ಅವನದೇ?
ಮನೆ ಜಾಗ ಎಲ್ಲ ಅವ್ರ ಅಮ್ಮನ ಹೆಸರಲ್ಲಿದೆ. ನಾನು ನೋಡಿ ಮಟ್ಟಿಗೆ ಒಂದು ನಾ ನಾಲ್ಕೈದು ವರ್ಷದಿಂದ ಇಲ್ಲೇ ಇದ್ದಾನೆ.
ಅಮ್ಮ ಅಪ್ಪ ಎಲ್ಲ ಇದ್ದಾರೆ ಅವರಿಗೆ?
ಅಮ್ಮ ಇದ್ದಾರೆ ಗೊತ್ತು, ಅಪ್ಪ ಇರೋದು ನನಗೆ ಗೊತ್ತಿಲ್ಲ.
ಓಕೆ, ಸರಿ.
Okay, thank you. Shekhar ಅಂತ ಅಮ್ಮ.
ಅಮ್ಮ ಎಲ್ಲಿರೋದು?
ಕನ್ನಡಿಗರ number one choice Kannada matrimony.